Hello everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಕಡಲೆಕಾಯಿ ಬೀಜದ ಚಟ್ನಿ, ಅಂದರೆ ಶೇಂಗಾ ಚಟ್ನಿ ಅಂತ ಹೇಳ್ತೀವಲ್ಲ, ಸಿಂಪಲ್ ರೆಸಿಪಿ ಒಂದು ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಗ್ಲಾಸ್ ಅಷ್ಟು ನಾನು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಫಸ್ಟಿಗೆ. ಇದಕ್ಕೆ ನಾನು ಎಂಟು ಬ್ಯಾ ಬ್ಯಾಡಿಗೆ ಅಲ್ಲ, ಇದು ಗುಂಟೂರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಸ್ವಲ್ಪ ಸ್ವೀಟ್ ಫ್ಲೇವರ್ ಕೊಡೋದ್ರಿಂದ ನಾನು ಖಾರ ಜಾಸ್ತಿ ಹಾಕೋತಾ ಇದ್ದೀನಿ. ನಿಮಗೆ ತಕ್ಕ ಹಾಗೆ ನೀವು ಖಾರ ಹಾಕ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಹುರಿದಾಗಲಿ. ನೋಡಿ, ಕಪ್ಪಾಗ್ತಾ ಇರುತ್ತೆ ಈ ಥರ. ಆವಾಗ ತೆಗೆದಿಟ್ಕೊಂಬಿಡಿ, ಇಲ್ಲ ಅಂದರೆ ಪೂರ್ತಿ ಕಪ್ಪ ಹೋಗುತ್ತೆ. ಈ ಥರ ಸ್ವಲ್ಪ ಹುರಿದಾದ್ಮೇಲೆ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಬಿಡಿ. ನೋಡಿ, ಎಷ್ಟು ಹುರಿದ್ರೆ ಸಾಕು, ಇದಕ್ಕಿಂತ ಮೇಲೆ ಹುರಿಬೇಡಿ, ಚೆನ್ನಾಗಿರಲ್ಲ. ಕಪ್ಪಾದರೆ ಅಂತೂ ತುಂಬಾ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಇಷ್ಟೇ ಸಾಕು ಇದಕ್ಕೆ. ನೋಡಿ, ಈ ಥರ ಚಟ್ಪಟ್ ಸೌಂಡ್ ಬರ್ತಾ ಇದೆ ಅಂತರ. ನೋಡಿ, ಈ ಕಲರ್ಗಿಂತ ಹುರಿಬೇಡಿ. ಹುರಿ ಹುರಿದಿರೋ ಕಡಲೆಕಾಯಿ ಬೀಜಗಳನ್ನ ತಣ್ಣಗಾಕಕ್ಕೆ ಇಟ್ಕೊಳ್ಳಿ, ಸ್ವಲ್ಪ ತಣ್ಣಗಾಗಲಿ. ನೋಡಿ, ಎಲ್ಲ ಸಿಪ್ಪೆ ತೆಕ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಎಲ್ಲ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹುರಿದಿಟ್ಟಿರೋ ಅಂಥ ಕೆಂಪು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಲ್ಲುಪ್ಪೆ ಹಾಕ್ಕೊಳ್ಳಿ, ಏನಾಗಲ್ಲ. ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಇಲ್ಲಿ ತುಂಬ ನೈಸಾಗಿ ರುಬ್ಬೇಡಿ, ಸ್ವಲ್ಪ ತರಿ ತರಿ ಇರಲಿ, ಹೀಗಿದ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಬಾಟ್ಲಿನಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ಸಾಸಿವೆ, ಉದ್ದಿನಬೇಳೆ ಹಾಕೋತಾ ಇದ್ದೀನಿ, ಕಡಲೆಬೇಳೆ ಅಲ್ಲ ಅದು. ಕರಿಬೇವಿನ ಸೊಪ್ಪು. ಇಷ್ಟಾದರೆ ಆಯಿತು, ಚಟ್ನಿ ರೆಡಿ ಇದೆ. ಇಡ್ಲಿ ಮತ್ತು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಇದು, ಒಳ್ಳೆ combination. Thank you all. Thank you for watching my video. Please like, share, comment and subscribe my YouTube channel Mom with Bebo. Once again, thank you all. Take care. Bye bye.